ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ Pooja. Welcome back to our channel. ಹೇಗಿದ್ರ ಎಲ್ಲರೂ? ನೀವೆಲ್ಲರೂ ಆರಾಮಿದ್ರ ಅಂತ ನಾನು ಅನ್ಕೋತೇನೆ. ಇವತ್ತು ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಟೈಟಲ್ ಮತ್ತು ಥಂಬ್ನೇಲ್ ನೋಡಿದಂಗೆ ನಾನು ನನ್ನ ಮಗನ ಬರ್ಡೇಗೆ ಶಾಪಿಂಗ್ ಮಾಡಿದ್ದೀನಿ. ಮೊನ್ನೆ ಜನವರಿ 1ಕ್ಕೆ ನಾವು ಶಾಪಿಂಗ್ ಹೋಗಿದ್ವಿ. ಏನೆಲ್ಲ ತೊಗೊಂಡು ಬಂದೇನಂತ ನಿಮಗೆ ತೋರಿಸ್ತೇನೆ. ಅದಕ್ಕೋಸ್ಕರ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಮುಂಜಾನೆ ಡ್ಯೂಟಿ ಇತ್ತು, ಹೋಗಿ ಬಂದೇನಿ. ಸೊ ಸ್ವಲ್ಪ ಮಧ್ಯಾಹ್ನ ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಹೆಡ್ ವಾಶ್ ಮಾಡಿದ್ನಿ. ಸೊ ಒಂದು ಸ್ವಲ್ಪ ಜಡೆ ಬಿಡಿಸೋದಿತ್ತು. ಸೊ ಜಡೆ ಬಿಡಿಸಿ ಸ್ವಲ್ಪ ಫ್ರೀಯಾಗಿ ಹೇರ್ಸನ್ನ ಬಿಟ್ಟಿದ್ದೀನಿ. ನಿಮ್ಗೆಲ್ಲರಿಗೂ ಗೊತ್ತು, ನಾ ಡೈಲಿ ಹಾಸ್ಪಿಟಲ್ ಡ್ಯೂಟಿಗೆ ಹೋಗ್ತೀನಿ. ಸೊ ಹಾಗಾಗಿ ಎಲ್ಲನೂ ಕೂದಲ ತೊಗೊಂಡು ಮೇಲೆ ಒಂದು ಪೋಣಿ ಹಾಕ್ತೀನಿ. ಸೊ ನನಗೂ ಸ್ವಲ್ಪ ಫ್ರೀಯಾಗಿ ಬಿಡಬೇಕು ಅಂತ ಮನಸ್ಸಾಯಿತು. ಹಾಗಾಗಿ ಈವ್ನಿಂಗ್ ಎದ್ದು ಸ್ವಲ್ಪ ಫ್ರೆಶ್ ಆಗಿ ಟೀ ಎಲ್ಲ ಕುಡಿದು ಸ್ವಲ್ಪ ರೆಡಿ ಆಗಿದ್ದೀನಿ. ರೆಡಿ ಅನ್ನೋಕ್ಕೇನಿಲ್ಲ, ಜಸ್ಟ್ ಹೇರ್ ಸ್ಟೈಲ್ ಸ್ವಲ್ಪ ಚೇಂಜ್ ಮಾಡಿದ್ದೀನಿ ಇಷ್ಟೇ, ಮತ್ತೇನಿಲ್ಲ. ಹೆಂಗೆ ಕಾಣತ್ತೀನಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಮತ್ತು ನಿನ್ನೆ ದೇವರ ಪೂಜೆನ ಮಾಡಿದ್ನಿ. ಮಾರ್ಗಶೀರ್ಷ ತಿಂಗಳದ ಲಾಸ್ಟ್ ಗುರುವಾರ ಇತ್ತು, ಗುರುವಾರ ಪೂಜೆನ ಮಾಡಿದ್ನಿ. ಸೊ ನಿನ್ನೆ ಲಾಗ್ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಯಾಕಂತಂದರೆ ಮನ್ಯಾಗ ಯಾರು ಇರಲಿಲ್ಲ, ಹಸ್ಬೆಂಡ ಸ್ವಲ್ಪ ಹೊರಗೆ ಹೋಗಿದ್ರು. ಸೊ ಮಗಳು ಕೂಡ ಟ್ಯೂಷನ್ಗೆ ಹೋಗಿದ್ದಳು. ಮಗನ ತಗೊಂಡು ದೇವ್ರ ಪೂಜೆ ಮಾಡಿ ಅಡುಗೆ ಎಲ್ಲ ಮಾಡೋದು ಭಾಳ ಅಂದ್ರೆ ಭಾಳ ಕಷ್ಟ ಆಯಿತು. ಸೊ ನಿಮಗೆಲ್ಲರಿಗೆ ಗೊತ್ತಿದ್ದಂಗೆ ನನ್ನ ಹತ್ರ ಟ್ರೈಪ್ಯಾಡ್ ಇಲ್ಲ, ತರಿಸ್ಬೇಕಾಗೈತಿ. ಪ್ರತಿ ವಿಡಿಯೋನಲ್ಲಿ ಇದನ್ನ ಹೇಳ್ತೇನೆ, ಬರೀ ತರಿಸ್ಬೇಕು ತರಿಸ್ಬೇಕು ಅಂತ. ಯಾವಾಗ ತರಿಸ್ತಾನೆ ಅಂತ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನಿನ್ನೆ ವಿಡಿಯೋ ಮಾಡೋಕೆ ನನಗೆ ಆಗಲಿಲ್ಲ. ತೋರಿಸ್ತೀನಿ ಬನ್ನಿ ಪೂಜೆ ಯಾವ ರೀತಿ ಮಾಡಿದ್ದೇನಂತ. ಇನ್ನೂ ಪೂಜೆ ತೆಗ್ದಿಲ್ಲ, ಬನ್ನಿ ಫ್ರೆಂಡ್ಸ್ ತೋರಿಸ್ತೀನಿ. ಫಸ್ಟ್ಗೆ ಸ್ಟಾರ್ಟಿಂಗ ಈ ರೀತಿ ಸ್ಮಾಲಾಗಿ ರಂಗೋಲಿ ಹಾಕಿದ್ದೇನೆ ಇಲ್ಲಿ. ಮತ್ತು ನೋಡಿ, ಇನ್ನೂ ಪೂಜೆನ ತೆಗ್ದಿಲ್ಲ ನಾನು, ಯಾಕಂದರೆ ಇವತ್ತು ಶುಕ್ರವಾರ. ಸೊ ಹಾಗಾಗಿ ಪೂಜೆನ ತೆಗ್ದಿಲ್ಲ. ಸಾಕಷ್ಟು ಹೂವು ಎಲ್ಲ ಇಟ್ಟಿದ್ನಿ ಮೇಲೆ, ತಳಗೆ ಬಿದ್ದಾವು ನೋಡಿ. ಸೊ ನಾಳೆ ತೆಗಿಬೇಕಂತ ತೆಗ್ದಿಲ್ಲ ಫ್ರೆಂಡ್ಸ್. ಇವತ್ತು ಶುಕ್ರವಾರ ಐತಿ, ತೆಗಿಬಾರ್ದು, ಹಾಗಾಗಿ ತೆಗ್ದಿಲ್ಲ. ಪೂಜೆ ಮಾಡಬೇಕಾದ್ರೆ ಎಷ್ಟು ಖುಷಿ ಇರ್ತೈತಿ, ಎಷ್ಟು ಚೆನ್ನಾಗಿ ಪೂಜೆ ಮಾಡ್ರೂ ಕಡಿಮೆನೇ ನಮ್ಗೆ. ಅಲಂಕಾರ ಮಾಡಬೇಕಾದ್ರೆ ಒಂದು ದೇವಿಗೆ ಅಲಂಕಾರ ಮಾಡಬೇಕಾದ್ರೆ ಒಂಥರ ಖುಷಿನೇ ಬೇರೆ. ಬಟ್ ಮಾಡಿದ ಪೂಜೆನ ಇಳಿಸ್ಬೇಕಂದ್ರೆ ಭಾಳ ದುಃಖ ಆಗ್ತೈತಿ, ಒಂಥರ ಸ್ಯಾಡ್ನೆಸ್ ಅಂತ ಹೇಳ್ಬೋದು. ನೋಡಿ ಯಾವ ರೀತಿ ಐತಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಇವಾಗ ದೇವ್ರ ಪೂಜೆನ ಮಾಡಿದ್ದೇನೆ ಈಗ ಜಸ್ಟ್.
ದೇವ್ರ ದೀಪ ಹಚ್ಚಿದ್ದೀನಿ. ಸ್ವಲ್ಪ ಬತ್ತಿ ಸಣ್ಣಾಗಿತ್ತು, ಹಾಗಾಗಿ ಮುಂದೆ ತೊಗೊಂಡೇನಿ. ಇಲ್ಲಿ ನೋಡಿ ಯಾವ ರೀತಿ ಆಗೈತಿ, ಮಸ್ತ್ ಆಗೈತಲ್ಲ, ಸೂಪರ್ ಆಗೈತಿ. ಇದು ಕಾಮಾಕ್ಷಿ ದೀಪ ಡೈಲಿ ಹಚ್ತಾ ಇದ್ದೀನಿ. ಹಳೆ ದೀಪ ಇತ್ತು, ಆ ಥರದ ಪ್ಲೇಟ್ ಇದು, ಇದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಇಲ್ಲಿ ಉದ್ದಿನ ಕಡೆ ಹಚ್ಚಿದ್ದೀನಿ. ಫುಲ್ ಮಸ್ತ್ ಅಂದ್ರೆ ಮಸ್ತ್ ಐತಿ. ಉದ್ದಿನ ಕಡೆದು ಏನು ಅಂಗಾರ ಇರ್ತೈತಿ ಅದೇನು ಇದು ಮ್ಯಾಟ್ ಮೇಲೆ ಬೀಳೋದಿಲ್ಲ, ಇಲ್ಲೇ ಇನ್ಸೈಡ್ ಸ್ಟೋರ್ ಆಗ್ತೈತಿ. ನೋಡಿ ಮಸ್ತ್ ಈ ಥರ ನಿಮ್ಗೆ ಕಾಣತೈತೆ ಅಂತ ಅನ್ಕೋತೀನಿ. ಇದು ಉದ್ದಿನ ಕಡಿದ ಸುಗಂಧ ಊದು ಹೋಗ್ತೈತಿ. ನೋಡಿ ಸಿಂಪಲಾಗಿ ಮಾಡಿದ್ದೀನಿ. ಇಲ್ಲೇ ಮೇಲೆ ಹೂವು ಇಟ್ಟಿದ್ನಿ, ಆ ತಲೆ ಮೇಲೆ ಬಿದ್ದೈತಿ ಅದು. ಸೊ ಯಾವ ರೀತಿ ಪೂಜೆ ಐತಿ ಅಂತ, ಹೆಂಗಾಗೈತಿ ಪೂಜೆ ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿದ್ರಲ್ಲ ಪೂಜೆ ಯಾವ ರೀತಿ ಆಗೈತೆ ಅಂತ. ಇನ್ನೂ ಏನೂ ಮಾಡಿಲ್ಲ, ಅಡುಗೆ ಮಾಡಬೇಕು. ನೋಡಿ ಎಲ್ಲ ಅಸ್ತವ್ಯಸ್ತ ಬಿದ್ದೈತಿ. ಇವಾಗ ಸ್ವಲ್ಪ ಚಹಾ ಮಾಡಿ ಕುಡ್ದೆವು, ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೋಬೇಕು. ಇಲ್ಲೇ ನೋಡಿ ನನ್ನ ಮಗ ಬಂದುಬಿಟ್ಟ, ಆಟ ಆಡ್ತಾ ಇದ್ದಾನು ಮನೆಯೆಲ್ಲ ತಿರುಗಾಡಿ. ಸೊ ಫ್ರೆಂಡ್ಸ್, ಏನೆಲ್ಲ ಶಾಪಿಂಗ್ ಮಾಡಿದ್ದೇವೆ ಅಂತ ನಿಮ್ಗೆ ತೋರಿಸ್ತೀನಿ. ಬಟ್ಟೆ ಗ್ರ್ಯಾಂಡ್ ಮಾಡಾರಿದ್ದೇವೋ ಸಿಂಪಲ್ ಮಾಡಾರಿದ್ದೇವೋ ಅಂತ ಪ್ರತಿಯೊಂದನ್ನು ವಿಡಿಯೋ ನೋಡ್ಕೋತೀರಿ, ನಿಮ್ಗೆ ಗೊತ್ತಾಗ್ತೈತಿ. ಇವಾಗ ಏನು ಹೇಳೋದಿಲ್ಲ. ಸೊ ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅಂತ ನಿಮ್ಗೆ ಒನ್ ಬೈ ಒನ್ ತೋರಿಸ್ತೀನಿ, ಬನ್ನಿ. ಇಲ್ಲಿ ನೋಡಿ, ಆ್ಯಕ್ಚುಲಿ ಶಾಪಿಂಗ್ ಮಾಡಿ ತೊಗೊಂಡು ಬಂದ ಮೇಲೆ ನಾವು ಓಪನ್ ಮಾಡಿಲ್ಲ, ಹಂಗೆ ರೂಮ್ನಲ್ಲಿ ಇಟ್ಟು ಬಿಟ್ಟಿದ್ನಿ. ಸೊ ಇವಾಗ ನಿಮಗೆ ತೋರಿಸ್ಬೇಕಂತ ಇಲ್ಲಿ ತಂದು ಇಟ್ಟಿದ್ದೀನಿ. ಬನ್ನಿ ಪಟ್ಪಟ್ಟಾಗಿ ತೋರಿಸ್ತೀನಿ, ಅಡುಗೆನೂ ಮಾಡಬೇಕು, ಟೈಮ್ ಆಗೈತಿ. ಓಕೆ ಫ್ರೆಂಡ್ಸ್, ಬನ್ನಿ ಏನೆಲ್ಲ ಶಾಪಿಂಗ್ ಮಾಡಿದ್ದೀವಿ, ಬರ್ತಡೇಗೆ ಫೈನಲ್ ಕಲರ್ ಯಾವ ಡಿಸೈಡ್ ಮಾಡಿದ್ದೀವಿ ಅಂತ ಪ್ರತಿಯೊಂದನ್ನು ನಿಮ್ಗೆ ತೋರಿಸ್ತೀನಿ. ಆ್ಯಕ್ಚುಲಿ ಲಾಸ್ಟ್ ವಿಡಿಯೋನಲ್ಲಿ ನಿಮಗೆ ಹೇಳಿದ್ದೇನೋ ಇಲ್ಲೋ ಗೊತ್ತಿಲ್ಲ, ಬಟ್ ನಾವು ಬ್ಲ್ಯಾಕ್ ರೆಡ್ ಕಾಂಬಿನೇಷನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದು ಬರ್ತಡೇಗಂತ. ಬಟ್ ಲಾಸ್ಟ್ ಮೂಮೆಂಟ್ನಲ್ಲೇ ನಮಗೆ ಬ್ಲ್ಯಾಕ್ ರೆಡ್ ಕಾಂಬಿನೇಷನ್ ಸಿಗಲಿಲ್ಲ. ಹಾಗಾಗಿ ನಾವು ಕಲರ್ನ ಚೇಂಜ್ ಮಾಡಿದ್ದೀವಿ. ಯಾವ ಕಲರು ಅಂತ ನಿಮಗೆ ಪ್ರತಿಯೊಂದನ್ನು ಈಗ ತೋರಿಸ್ತೇನೆ, ಹೇಳ್ತೀನಿ. ನನ್ನ ಮಗನಿಗೆ ಬ್ಲ್ಯಾಕು ರೆಡ್ ಕಾಂಬಿನೇಷನ್ ಡ್ರೆಸ್ನ ತಗೋದಿತ್ತು, ಸೂಟ್ ತಗೋದಿತ್ತು. ಹೇಳ್ಬಿಡ್ತೀನಿ ಇವಾಗ ಏನು ತಗೋರಿದ್ದು ಅಂತ. ಸೂಟ್ ತಗೋದಿತ್ತು, ಬಟ್ ಬ್ಲ್ಯಾಕ್ ರೆಡ್ ಕಾಂಬಿನೇಷನ್ ಇದ್ದ ಸೂಟ ನಮಗೆ ಸಿಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾವು ಬೆಳಗಾವಿಗೆ ಹೋಗಿ ಸರ್ಚ್ ಮಾಡಿದ್ವಿ, ಬಟ್ ಅಲ್ಲಿ ಕೂಡ ಸಿಗಲಿಲ್ಲ. ಹಾಗಾಗಿ ಲಾಸ್ಟ್ಗೆ ನಾವು ಬ್ಲ್ಯಾಕ್ ವೈಟ್ ಕಾಂಬಿನೇಷನ್ ಇದ್ದಿದ್ದ ಡ್ರೆಸ್ಸನ್ನು ಪರ್ಚೇಸ್ ಮಾಡಿದ್ದೀವಿ. ಸೊ ಯಾರಿಗೆಲ್ಲ ಯಾವ ಟೈಪ್ ಡ್ರೆಸ್ ತೊಗೊಂಡೇವಂತ ಪ್ರತಿಯೊಂದನ್ನು ತೋರಿಸ್ತೀನಿ. ನನಗೆ ಯಾವ ಥರ ತೊಗೊಂಡೇನಿ, ಹಸ್ಬೆಂಡ್ಗೆ, ಮಗಳಿಗೆ, ಮಗನಿಗೆ ಪ್ರತಿಯೊಂದನ್ನು ತೋರಿಸ್ತೀನಿ.
ಈ ವಿಡಿಯೋನ ಫುಲ್ ಕಂಪ್ಲೀಟಾಗಿ ನೋಡಿ. ನಾ ಯಾವ ರೀತಿ ಬರ್ತಡೇ ಸೆಲೆಬ್ರೇಟ್ ಮಾಡಾರಿದ್ದೀವಿ. ಆ್ಯಕ್ಚುಲಿ ಭಾಳಷ್ಟು ಗ್ರ್ಯಾಂಡ್ ಏನು ಮಾಡಾರಿಲ್ಲ, ನಮ್ಮ ಬಜೆಟ್ನಲ್ಲಿ ನಾವು ಮಾಡ್ತಾ ಇದ್ದೀವಿ. ಸೊ ಏನೆಲ್ಲ ಮಾಡ್ತೀವಿ, ಹ್ಯಾಂಗೆ ಆಗ್ತೈತಿ ಅಂತ ಪ್ರತಿಯೊಂದನ್ನು ವ್ಲಾಗ್ನಲ್ಲಿ ಶೇರ್ ಮಾಡ್ಕೋತೀನಿ. ವಿಡಿಯೋ ಮಿಸ್ ಮಾಡದೆ ನೋಡಿ. ಮತ್ತು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದ್ರ ಜೊತೆ ಇನ್ನೂವರೆಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನೆಲ್ನ ನೋಡಿ ಅಂತ ಕೇಳ್ಕೊತೀನಿ. ಫ್ರೆಂಡ್ಸ್, ಪಟ್ ಪಟಾಗಿ ಏನೇನೆಲ್ಲ ತೊಗೊಂಡು ಬಂದೀನಿ ಅಂತ ನಿಮಗೆ ತೋರಿಸ್ತೀನಿ. ಫಸ್ಟ್ಗೆ ಇದನ್ನು ತೋರಿಸ್ತೀನಿ. ಸ್ವಲ್ಪ ಸ್ಟೇಷ್ನರಿ ಐಟಮ್ ತೊಗೊಂಡು ಬಂದಿದ್ದೀನಿ. ಏನೆಲ್ಲ ತೊಗೊಂಡು ಬಂದೀನಿ ಅಂತ ತೋರಿಸ್ತೀನಿ. ಇದು ಸ್ಪೂನ್ ಹ್ಯಾಂಗ್ ಮಾಡೋದು ಫ್ರೆಂಡ್ಸ್. ನಿಮ್ಗೆಲ್ಲರಿಗೆ ಗೊತ್ತಿದ್ದಂಗೆ ನಮ್ಮ ಮನ್ಯಾಗ ಸ್ಪೂನ್ ಹ್ಯಾಂಗ್ ಮಾಡೋಕೆ ಏನೂ ಇಲ್ಲ. ಸೊ ಹಾಗಾಗಿ ಇದನ್ನು ತೊಗೊಂಡಿನಿ. ಇದು ಬಂದು 100 ರುಪೀಸ್, ಜಸ್ಟ್ 100 ರುಪೀಸ್. ಇದು 1 2 3 4 5 6 7 8 9 10 10 ಸ್ಪೂನ್ ಇದ್ರಲ್ಲಿ ಹ್ಯಾಂಗ್ ಮಾಡ್ಬೋದು, ಮಸ್ತ್ ಐತಿ. ಇಲ್ಲಿ ಲಾಕ್ ಎಲ್ಲ ಕೊಟ್ಟಿದ್ದರು. ಇವಾಗ ಮನೆಗೆ ಮೊಳೆ ಎಲ್ಲ ಬಡಿಯೋ ಹಂಗಿಲ್ಲ, ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತು ನಾವು ರೆಂಟೆಡ್ ಹೋಮ್ನಲ್ಲಿದ್ದೀವಿ. ಸೊ ಹಾಗಾಗಿ ಇದಕ್ಕೆ ಹುಕ್ಕನ್ನು, ವಾಲ್ ಹುಕ್ಕನ್ನು ಪರ್ಚೇಸ್ ಮಾಡಬೇಕು. ಎಲ್ಲಿ ಪರ್ಚೇಸ್ ಮಾಡ್ತೀನಿ ಏನು ಅಂತ ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋಗ್ತೀನಿ. ನೋಡೋಣ ಫ್ರೆಂಡ್ಸ್, ಇದನ್ನು ಅಟ್ಯಾಚ್ ಮಾಡಿದಾಗ ನಿಮಗೆ ತೋರಿಸ್ತೀನಿ. ಸದ್ಯಕ್ಕೆ ಇದು ಸ್ಟೀಲ್ ಸ್ಪೂನ್ ಹ್ಯಾಂಗರನ್ನು ಒಂದು ತೊಗೊಂಡು ಬಂದೀನಿ. ನೆಕ್ಸ್ಟು ಇದು ಬಾಟಲ್ ಬ್ರಷ್ ಅಂತ ತೊಗೊಂಡು ಬಂದೀನಿ ಫ್ರೆಂಡ್ಸ್. ನಿಮ್ಗೆಲ್ಲರಿಗೆ ಗೊತ್ತಿದ್ದಂಗೆ ಮನ್ಯಾಗ ಸಣ್ಣ ಮಗು ಐತಿ, ಫೀಡಿಂಗ್ ಬಾಟಲ್ ಎಲ್ಲ ಇರ್ತೈತಿ. ಹಾಲೆಲ್ಲ ಅವಂಗ ಫೀಡ್ ಮಾಡ್ತೇವೆ ಬಾಟಲಲ್ಲಿ ಹಾಕಿ. ಕ್ಲೀನಾಗಿ ಬಾಟಲ್ ಕ್ಲೀನ್ ಮಾಡೋಕೆ ಆಗ್ತಾಯಿಲ್ಲ. ಸೊ ಅದಕ್ಕಾಗಿ ಇದನ್ನು ಭಾಳ ಟೈಮ್ ಆಯ್ತು ತೊಗೋಬೇಕು ತೊಗೋಬೇಕು ಅಂತ ಇದ್ನಿ. ಬಟ್ ಮಾರ್ಕೆಟ್ನಲ್ಲಿ ಹೋದಾಗ ಮರಿತಾ ಇದ್ನಿ, ತೊಗೋದು ಮಿಸ್ ಆಗತ್ತಿತ್ತು. ಸೊ ಮೊನ್ನೆ ಶಾಪಿಂಗ್ ಹೋದಾಗ ಕಣ್ಣು ಎದುರುಗಡೆನೇ ಇತ್ತು, ನೋಡಿದ ತಕ್ಷಣ ಇದು ಬೇಕಂತ ಅನ್ನಿಸ್ತು. ಸೊ ಇದನ್ನೊಂದು ತೊಗೊಂಡಿನಿ ಬಾಟಲ್ ಎಲ್ಲ ಕ್ಲೀನ್ ಮಾಡೋಕೆ. ನಂದು ವಾಟರ್ ಬಾಟಲ್ ಆಗಲಿ, ಫೀಡಿಂಗ್ ಬಾಟಲ್ ಆಗಲಿ ಎಲ್ಲನೂ ಕ್ಲೀನ್ ಮಾಡ್ಬೋದು ಈಸಿಯಾಗಿ. ಮತ್ತು ಆಮೇಲೆ ಇದು ಮಿರರ್ ಅಂತ ತೊಗೊಂಡಿನಿ ಫ್ರೆಂಡ್ಸ್. ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ನಮ್ಮ ಮನ್ಯಾಗ ಮಿರರ್ ಇಲ್ಲ, ಒಂದೇ ಒಂದೇ ಮಿರರ್ ಇರೋದು, ಅದು ಟೇಸ್ರಿಗೆ ಐತಿ. ನಾವು ಅಲ್ಲೇ ತಲೆ ಎಲ್ಲ ಬಾಚ್ಕೋದು, ಬಂದಾರ ಮನೆಗೆ ಬಂದಾರ ಎಲ್ಲನೂ ಪ್ರತಿಯೊಬ್ಬರೂ ಅಲ್ಲೇನೆ ತಲೆ ಬಾಚ್ಕೋತಾರ. ಸೊ ಹಾಗಾಗಿ ಇದೊಂದು ಮಿರರ್ ತೊಗೊಂಡು ಬಂದೀನಿ. ಇಲ್ಲಿ ಈ ಥರ ಕೋಂಬೆಲ್ಲ ಇಡಾಕ ಈ ಥರ ಒಂದು ಸೆಲ್ಫ್ ಐತಿ. ಸೊ ಇದನ್ನು ಅಟ್ಯಾಚ್ ಮಾಡಿಲ್ಲ ಈಗ ಸದ್ಯಕ್ಕೆ, ಹಿಂಗೆ ತೆಗೆದಿಟ್ಟಿದ್ದೀನಿ. ನೋಡೋಣ ಎಲ್ಲಿ ಹ್ಯಾಂಗೆ ಮಾಡ್ತೀನಿ ಏನು ಅಂತ ಪ್ರತಿಯೊಂದು ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ವಾಲ್ಗೆ ಎಲ್ಲಿ ಮೊಳೆ ಬಡಿಯೋಂಗಿಲ್ಲ. ಸೊ ಅದೊಂದು ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಎಲ್ಲಿ ಹಾಕಿ ತೊಗೊಂಡು ಬಂದೀನಿ, ಎಲ್ಲಿ ಹಾಕಬೇಕು ಏನು ಅಂತ ಗೊತ್ತಿಲ್ಲ. ಸೊ ನೋಡ್ಕೊತೀರಿ ವಿಡಿಯೋ, ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೆಕ್ಸ್ಟ್ ಇದಾಯಿತು ಸ್ಟೇಷ್ನರಿ.
ಇವಾಗ ನೆಕ್ಸ್ಟ್ ಫ್ರೆಂಡ್ಸ್, ಫಸ್ಟ್ ಏನಪ್ಪ ಅಂತಂದರೆ ಇದು ಮಿನಿ ಬ್ಲ್ಯಾಂಕೆಟ್ ಅಂತ ಹೇಳ್ಬೋದು. ಮಿನಿ ಬ್ಲ್ಯಾಂಕೆಟ್ ಐತಿ ಫ್ರೆಂಡ್ಸ್. ನನ್ನ ಮಗನಿಗೆ ರ್ಯಾಪ್ ಮಾಡೋಕ್ಕೆ ಏನು ಇರಲಿಲ್ಲ. ಬ್ಲೂ ರ್ಯಾಪಿಂಗ್ ಟವಲ್ ಐತಿ, ಬಟ್ ಅದು ಸಣ್ಣದಾಗತೈತಿ, ಅವ್ನಿಗೆ ಬರ್ತಾ ಇಲ್ಲ. ಸೊ ಹಾಗಾಗಿ ಇದು ರ್ಯಾಪಿಂಗ್ ಟವಲ್ ಒಂದು ತೊಗೊಂಡೀನಿ. ಮಿನಿ ಬ್ಲ್ಯಾಂಕೆಟು ಅನ್ಬೋದು, ರ್ಯಾಪಿಂಗ್ ಟವಲ್ ಅನ್ಬೋದು. ಸೊ ಅದನ್ನೊಂದು ತೊಗೊಂಡೀನಿ. ನೈಟ್ ಟೈಮ್ ಎಲ್ಲ ಅವಂಗ ಸೆಪ್ರೇಟಾಗಿ ಹೊಚ್ಚಾಕು ಆಗ್ತೈತಿ. ಇವನ ನಾವು ಎಲ್ಲಾದರೂ ಟ್ರಾವೆಲಿಂಗ್ ಮಾಡಬೇಕಾದ್ರೆ ಊರಿಗೆ ಹೋದ್ರೆ ಅವನೊಂದು ಸೆಪ್ರೇಟಾಗಿ ಕ್ಯಾರಿ ಮಾಡ್ಬೋದು. ಸ್ಮಾಲ್ ಐತಿ, ಫುಲ್ ಬೆಚ್ಚಗೈತಿ, ಸ್ಮೂತ್ ಐತಿ. ಮಕ್ಕಳಿಗೆಲ್ಲ ಇರಿಟೇಟ್ ಆಗೋದಿಲ್ಲ, ರ್ಯಾಷಸ್ ಬರೋದಿಲ್ಲ. ಸ್ಮೂತ್ ಅಂದ್ರೆ ಸ್ಮೂತ್ ಐತಿ. ನಿಮಗೆ ಹೆಂಗೆ ಅನಿಸ್ತಂತ ಕಮೆಂಟ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಫುಲ್ ಸ್ಮೂತ್ ಐತಿ, ಮಸ್ತ್ ಐತಿ ಫ್ರೆಂಡ್ಸ್. ಇದನ್ನೊಂದು ತೊಗೊಂಡೀವಿ. ಆಮೇಲೆ ಇದು ನನ್ನ ಮಗಳದು ಫ್ರಾಕ್ ಫ್ರೆಂಡ್ಸ್. ನಿಮಗೆ ಹೇಳ್ದಂಗೆ ನಾವು ಬರ್ತಡೇಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ ಮಾಡಿದ್ದೀವಿ. ನನ್ನ ಮಗಳ ಹತ್ರ ಬ್ಲ್ಯಾಕ್ ಫ್ರಾಕ್ ಇರಲಿಲ್ಲ. ಸೊ ನಾನು ವೆಸ್ಟರ್ನ್ ಡ್ರೆಸ್ ತೊಗೋಬೇಕಂತ ಪ್ಲ್ಯಾನ್ ಮಾಡ್ತಾ ಇದ್ನಿ. ಬಟ್ ಮಗಳಿಗೆ ಫ್ರಾಕ್ ಅಂದ್ರೆ ಭಾಳ ಇಷ್ಟ. ಲಾಂಗ್ ಫ್ರಾಕ್ ಅಂದ್ರೆ ಆಕಿಗೆ ಭಾಳ ಅಂದ್ರೆ ಭಾಳ ಇಷ್ಟ. ಸೊ ಹಾಗಾಗಿ ನೋಡಿ ವೈಟ್ ಫ್ರಾಕನ್ನು ತೊಗೊಂಡೀನಿ, ಗೌನ ಒನ್ ಪೀಸ್. ಹೆಂಗೈತೆ ಅಂತ ಕಮೆಂಟ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಮಸ್ತ್ ಐತಿ, ಇಲ್ಲಿ ಶೈನಿಂಗ್ ಐತಿ, ಇಲ್ಲಿ ನಡಿಗೆ ಬಂದು ಇಲ್ಲಿ ಶೈನಿಂಗ್ ಐತಿ, ಪ್ಲಸ್ ಇಲ್ಲಿ ಚೆಸ್ಟ್ ಹತ್ರ ಕೂಡ ಶೈನಿಂಗ್ ಐತಿ, ಒಂದು ಸ್ಟೋನ್ ಐತಿ ನೋಡಿ. ಸಿಂಪಲ್ ಆಗೈತಿ, ಏನು ಅದರಲ್ಲಿ ಗ್ರ್ಯಾಂಡ್ ವರ್ಕ್ ಇಲ್ಲ, ಏನಿಲ್ಲ. ನನಗೆ ಪರ್ಸ್ನಲಿ ಇಷ್ಟ ಆಯಿತು, ನನ್ನ ಮಗಳಿಗೂ ಇಷ್ಟ ಆಯಿತು. ಆಕಿಗೆ ಫ್ರಾಕ್ ಎಂಥದ್ದಿದ್ರೂ ಇಷ್ಟ ಆಗ್ತೈತಿ ಫ್ರೆಂಡ್ಸ್. ಗ್ರ್ಯಾಂಡ್ ಬೇಕು, ಡಿಸೈನ್ ಬೇಕು, ಸ್ಟೋನ್ಸ್ ಎಲ್ಲ ಬೇಕು ಅಂತ ಈ ಥರ ಏನಿಲ್ಲ. ಜಸ್ಟ್ ಫ್ರಾಕ್ ಇದ್ರೆ ಸಾಕು, ಫುಲ್ ಇಷ್ಟ ಆಕಿಗೆ. ಹಾಕೊಂಡು ರೌಂಡ್ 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 ಸುತ್ತಾಳು. ಸೊ ನಿಮ್ಮ ಮಕ್ಕಳಿಗೆಲ್ಲ ಕೂಡ ಫ್ರಾಕ್ ಅಂದರೆ ಇಷ್ಟನಾ ಅಂತ ನನ್ನ ಕಮೆಂಟ್ನಲ್ಲಿ ತಿಳಿಸಿ. ನೋಡಿ ಹೆಂಗೈತೆ ಅಂತ. ಓಕೆ, ಇದಾಯಿತು ಮಗಳದ ಫ್ರಾಕ್. ನೆಕ್ಸ್ಟ್ ಬಂದು ಈ ಥರ ಇದು ಮಗಳಿಗೆ ಸ್ವೆಟರ್ ತೊಗೊಂಡು ಬಂದೀನಿ, ಜಾಕೆಟ್ ಫ್ರೆಂಡ್ಸ್. ಆ್ಯಕ್ಚುಲಿ ಆಕೆ ಹತ್ರ ಜಾಕೆಟ್ಸ್ ಇದಾವು, ಬಟ್ ಎಲ್ಲ ಸ್ಮಾಲ್ ಆಗ್ತಾ ಇದಾವು, ಸಣ್ಣ ಆಗ್ತಾ ಇದಾವು. ಹಾಗಾಗಿ ಆಕಿಗೊಂದು ಜಾಕೆಟನ್ನು ತೊಗೊಂಡು ಬಂದೀನಿ. ಭಾಳ ದಿನ ಆಯಿತು ತೊಗೋಬೇಕಂತ ಹೇಳ್ತಾ ಇದ್ ಅನ್ಕೋತಾ ಇದ್ನಿ. ಫೈನಲಿ ಆದಿದಾಸ್ ಕಂಪ್ನಿದೈತಿ, ಮಸ್ತ್ ಸ್ಮೂತ್ ಐತಿ ಮತ್ತು ಪಿಂಕ್ ಕಲರ್ ಐತಿ. ನನ್ನ ಮಗಳಿಗೆ ಪಿಂಕ್ ಅಂದ್ರೆ ಭಾಳ ಇಷ್ಟ. ಸೊ ಹಾಗಾಗಿ ಆಕಿಗೊಂದು ಸ್ವೆಟರ್ನ ತೊಗೊಂಡು ಬಂದೀವಿ ಫ್ರೆಂಡ್ಸ್.
ಅಷ್ಟೊಂದೇನು ಶಾಪಿಂಗ್ ಮಾಡಿಲ್ಲ ಫ್ರೆಂಡ್ಸ್, ಸಣ್ಣ ಪುಟ್ಟ ಶಾಪಿಂಗ್ ಅಷ್ಟು ಮಾಡಿದ್ದೀವಿ. ಇದು ನನ್ನ ಮಗಳಿಗೆ ಸ್ಲೀಪರ್ ತೊಗೊಂಡು ಬಂದೀನಿ. ಟ್ಯೂಷನ್ಗೆಲ್ಲ ಹೋಗ್ತಾಳು, ಆಮೇಲೆ ಸ್ಕೂಲಿಗೆ ಕಲರ್ ಡ್ರೆಸ್ ಇದ್ದಾಗ ಎಲ್ಲ ಬೇಕಾಗ್ತೈತಿ. ಸೊ ಹಾಗಾಗಿ ಇದನ್ನು ಸ್ಲೀಪರ್ ಅಷ್ಟ ತೊಗೊಂಡು ಬಂದೀನಿ. ಪಿಂಕ್ ಕಲರ್ ಬಾರ್ಬಿ ಪ್ರಿಂಟೆಡ್ ಐತಿ, ಮಸ್ತ್ ಐತಿ. ಆಮೇಲೆ ಫ್ರೆಂಡ್ಸ್, ನನ್ನ ಮಗನಿಗೆ ಹೆಡ್ ಕ್ಯಾಪ್ ಇರಲಿಲ್ಲ, ಇದಾವು ಬಟ್ ಬ್ಲೂ ಕಲರ್ ಇರಲಿಲ್ಲ. ಮತ್ತು ಇವಾಗ ಮಕ್ಕಳಿಗೆ ಎಷ್ಟಾದರೂ ಹೆಡ್ ಕ್ಯಾಪ್ ಇದ್ರೆ ಕಡಿಮೆನ, ಎಲ್ಲಿ ಹೋಗ್ಬೇಕಾದ್ರೆ ಬೇಕಾಗ್ತೈತಿ. ಸೊ ಬೆಳೆಯ ಕೂಸುಗಳ ಏನೆಲ್ಲ ತೊಗೊಂಡ್ರು ಸಣ್ಣ ಆಗ್ತೈತಿ, ಸಣ್ಣ ಆಗ್ತಾವು. ಹಾಗಾಗಿ ಇದು ಬ್ಲೂ ಕಲರ್ದ ಹೆಡ್ ಕ್ಯಾಪನ್ನು ತೊಗೊಂಡೇನಿ. ಇಲ್ಲಿ ಮಿಕ್ಕಿ ಮೌಸ್ ಐತಿ ನೋಡಿ, ಬ್ಲೂ ಕಲರ್ ಮಸ್ತ್ ಐತಿ, ಇಷ್ಟ ಆಯಿತು. ಸೊ ತಗೊಂಡೆ. ಅದ್ರ ಜೊತೆ ಹಸ್ಬೆಂಡ್ ಅವ್ರಿಗೆ ಕೂಡ ಹೆಡ್ ಕ್ಯಾಪ್ ಇರಲಿಲ್ಲ. ಸೊ ಭಾಳ ದಿನ ಆಯಿತು, ಅವೆಲ್ಲ ಓಲ್ಡ್ ಆಗಿದಾವೆ, ಹಳೆವಾಗಿದಾವೆ. ಹಾಗಾಗಿ ಹಸ್ಬೆಂಡ್ ಕೂಡ ಒಂದು ಹೆಡ್ ಕ್ಯಾಪನ್ನು ತಗೊಂಡೀನಿ. ಇನ್ನು ಮುಂಜಾನೆ ಎಲ್ಲ ನನಗೆ ಡ್ಯೂಟಿಗೆಲ್ಲ ಬಿಡಾಕೆ ಬರ್ತಾರು, ಚಳಿ ಜಾಸ್ತಿ ಇರ್ತೈತಿ, ತಂಪ ಗಾಳಿ ಬಿಟ್ಟಿರ್ತೈತಿ. ಮತ್ತು ಸೊ ಅದು ಇದು ಕೆಲಸ ಅಂತ ಹೊರಗಡೆ ಹೋಗ್ತಿರ್ತಾರೋ, ಸೇಫ್ಟಿ ಬೇಕಪ್ಪ ಫಸ್ಟ್ ನಮ್ಮ ಹೆಲ್ತು, ಆಮೇಲೆ ಎಲ್ಲ. ಸೊ ಸೇಫ್ಟಿಗೋಸ್ಕರ ಅದೊಂದು ಹೆಡ್ ಕ್ಯಾಪನ್ನು ತೊಗೊಂಡೀನಿ. ಆಮೇಲೆ ಇದು ಮಗಳ ಫ್ರಾಕ್ಗೆ ಮ್ಯಾಚ್ ಆಗುವಂಥ ಹೇರ್ ಬ್ಯಾಂಡ್ ಫ್ರೆಂಡ್ಸ್. ನೋಡಿ, ಬ್ಲ್ಯಾಕ್ ವೈಟ್ ಕಾಂಬಿನೇಷನ್ ಇದ್ದಿದ್ದು. ಇಲ್ಲಿ 4 ಸ್ಟಾರ್ ಬಂದವು. ಆಮೇಲೆ ಈ ಥರ ಮುತ್ತು ಹಚ್ಚಿದರು, ವೈಟ್ ಮುತ್ತು ಹಚ್ಚಿದರು ನೋಡಿ, ಎಷ್ಟು ಮಸ್ತ್ ಐತಿ, ಸೂಪರ್ ಐತಿ. ಫ್ರೀ ಹೇರ್ ಎಲ್ಲ ಬಿಟ್ಟು ಜಸ್ಟ್ ಒಂದು ಹೇರ್ ಬ್ಯಾಂಡ್ ಹಾಕೊಂಡ್ರೆ ಸಾಕು, ಮಸ್ತ್ ಅಂದ್ರೆ ಮಸ್ತ್ ಲುಕ್ ಬರ್ತೈತಿ. ಬರ್ಡೇ ದಿನ ಯಾವ ರೀತಿ ಆಕಿನ ರೆಡಿ ಮಾಡ್ತೇನೋ ಅಂತ ನಿಮಗೆ ತೋರಿಸ್ತೀನಿ. ಮತ್ತು ಇವು ಸ್ಮಾಲಾಗಿ ನನಗೆ ಇಯರಿಂಗ್ ತೊಗೊಂಡು ಬಂದೀನಿ, ಸ್ಟೋನ್ ಇದ್ದದ್ದು ಡೈಲಿ ಯೂಸ್ದು. ನೋಡಿ, ಗೋಲ್ಡ್ ಇಯರಿಂಗ್ ಎಲ್ಲ ಇದಾವು, ಬಟ್ ದೊಡ್ಡಿದಾವು. ಡ್ಯೂಟಿಗೆಲ್ಲ ಈ ಥರ ಸ್ಮಾಲಾಗಿ ಬೇಕು. ಸೊ ಹಾಗಾಗಿ ಸ್ಟೋನ್ದು ತೊಗೊಂಡು ಬಂದೀನಿ, ಸ್ಟೋನ್ದು ಇರಲಿಲ್ಲ ಫ್ರೆಂಡ್ಸ್. ಇದು ನೋಡಿ ಕಾಣತೈತೆ ಅಂತ ಅನ್ಕೋತೀನಿ. ಈ ಥರ ಸ್ಟೋನ್ದು ಇಯರಿಂಗ್ ತೊಗೊಂಡು ಬಂದೀನಿ. ಸ್ಮಾಲ್ 1 ಗ್ರಾಮ್ 2 ಗ್ರಾಮ್ ಗೋಲ್ಡ್ ತೊಗೋಬೇಕಂತ ಪ್ಲ್ಯಾನ್ ಐತಿ. ನೋಡೋಣ, ತೊಗೊಂಡಾಗ ನಿಮ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸದ್ಯಕ್ಕೆ ಇದನ್ನಷ್ಟು ತೊಗೊಂಡು ಬಂದೀನಿ. ಬ್ಯಾಂಗಲ್ಸ್ ಎಲ್ಲ ಏನು ತೊಗೊಂಡು ಬಂದಿಲ್ಲ.
ಆಮೇಲೆ ನೆಕ್ಸ್ಟ್ ಹಸ್ಬೆಂಡ್ ಅವ್ರಿಗೆ ಶರ್ಟ್ ತೊಗೊಂಡು ಬಂದೈತಿ, ವೈಟ್ ಶರ್ಟ್. ವೈಟ್ ಶರ್ಟ್ ಒಂದಿತ್ತು, ಬಟ್ ಅದು ಫುಲ್ ಹಳೇದಾಗೈತಿ ಭಾಳ. ಒಂದು ವರ್ಷ ಆಯಿತು, ಹಳೇದೈತಿ. ಡೈಲಿ ಹಾಕೊಂಡು ಹಾಕೊಂಡು ಸೆಡ್ ಕಲರ್ ಎಲ್ಲ ಹೋಗ್ಬಿಟ್ಟಿರ್ತಿ, ಡಿಮ್ ಆಗೈತಿ. ಸೊ ಹಾಗಾಗಿ ಅವ್ರಿಗೆ ಒಂದು ವೈಟ್ ಶರ್ಟನ್ನು ತೊಗೊಂಡು ಬಂದೇವಿ. ಬ್ಲ್ಯಾಕ್ ಪ್ಯಾಂಟ್ ಐತಿ ಅವ್ರ ಹತ್ರ, ಹೊಸದೈತಿ. ಸೊ ಬ್ಲ್ಯಾಕ್ ಪ್ಯಾಂಟ್ ಏನು ತೊಗೊಲಿಲ್ಲ, ಬೇಡ ಅಂದರು ಹಸ್ಬೆಂಡ್. ಐತಿ ಮತ್ತೆ ಯಾಕೆ ಪರ್ಚೇಸ್ ಮಾಡೋಣ ಡಬಲ್ ಡಬಲ್ ಅಂತ ಬೇಡ ಅಂತ ಹೇಳಿದ್ರು. ಸೊ ಇವಾಗ ವೈಟ್ ಶರ್ಟ್ ಮಾತ್ರ ತೊಗೊಂಡೇವಿ. ಸೊ ಫೈನಲ್ ಫ್ರೆಂಡ್ಸ್, ನಿಮಗೆ ನನಗೆ ವೇಟ್, ನಿಮಗೆಲ್ಲ ವೇಟ್ ಮಾಡ್ತಾ ಇದ್ದೀರ ಅಂತ ಅನ್ಕೋತೀನಿ, ಸಾರಿ. ಸೊ ಫೈನಲಿ ಫ್ರೆಂಡ್ಸ್, ಈಗ ಬರ್ತ್ಡೇ ಬಾಯ್ದ ಡ್ರೆಸ್ ತೋರಿಸ್ತಾ ಇದ್ದೀನಿ. ಯಾವ ರೀತಿ ಐತೆ ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ನೋಡಿ ಫ್ರೆಂಡ್ಸ್, ಬರ್ತ್ಡೇ ಬಾಯ್ದ ಡ್ರೆಸ್ ಹೆಂಗೈತೆ ಅಂತ ನನಗೆ ಹೇಳಿ. ಸೂಪರ್ ಐತಲ್ಲ? ಓಪನ್ ಮಾಡಿ ತೋರಿಸ್ತೀನಿ, ನಿಮಗೆ ಕಾಣತ್ತಿಲ್ಲ ಅಂತ ಅನ್ಕೋತೀನಿ. ಆ್ಯಕ್ಚುಲಿ ನಾವು ಬ್ಲ್ಯಾಕ್ ರೆಡ್ ಬೇಕಂತ ಭಾಳ ಅಂದ್ರೆ ಭಾಳ ತಿರುಗಾಡಿದ್ವು, ಬಟ್ ನಮ್ಗೆ ಎಲ್ಲಿ ಸಿಗಲಿಲ್ಲ. ಇರ್ಲಪ್ಪ ಅಂತ ಅನ್ಕೊಂಡ ಇವಾಗ ಬರ್ಡೇ ಪಾರ್ಟಿಗೆಲ್ಲ ಈ ಥರ ಕಾಂಬಿನೇಷನ್ ಚಲೋ ಕಾಣಿಸ್ತೈತಿ, ಲುಕ್ ಚಂದ ಎದ್ದು ಕಾಣ್ತೈತಿ ಅಂತ ನಾವು ಪ್ಲ್ಯಾನ್ ಮಾಡಿದ್ವಿ. ಬಟ್ ನಮಗೆ ಬ್ಲ್ಯಾಕ್ ರೆಡ್ ಕಾಂಬಿನೇಷನ್ ಸಿಗಲಿಲ್ಲ. ಸೊ ಹಾಗಾಗಿ ಬ್ಲ್ಯಾಕ್ ವೈಟ್ ಕಾಂಬಿನೇಷನ್ ಇದ್ದದ ಡ್ರೆಸ್ಸನ್ನು ತೊಗೊಂಡು ಬಂದೀವಿ. ನೋಡಿ ಯಾವ ರೀತಿ ಐತೆ ಅಂತ. ನೋಡಿ ಫ್ರೆಂಡ್ಸ್, ಫೈನಲಿ ಎಲ್ಲ ತೆಗೆದ ತೋರಿಸ್ತಾ ಇದ್ದೀನಿ ಯಾವ ರೀತಿ ಐತೆ ಅಂತ ನೋಡಿ ಫ್ರೆಂಡ್ಸ್. ನೋಡಿ ಯಾವ ರೀತಿ ಐತಿ, ಮಸ್ತ್ ಐತಿ. ಇದು ಇದ್ರಲ್ಲೇ 4 ಪೀಸ್ ಬರ್ತೈತಿ. 3 ಪೀಸ್ ಇದ್ದದೂ ಇತ್ತು, ಬಟ್ ನಮಗೆ 3 ಪೀಸ್ ನನಗೆ ಬೇಡ ಆಗಿತ್ತು. ಸೊ ಹಾಗಾಗಿ ನನಗೆ 4 ಪೀಸ್ ಇದ್ದದ ಬೇಕಾಗಿತ್ತು. 4 ಪೀಸ್ ಅಂದ್ರೆ ಏನಪ್ಪಾ ಅಂತಂದ್ರೆ, ಇದು ಮೇಲಿನ ಕೋಟ್, ಆಮೇಲೆ ಒಳಗ ಮತ್ತೊಂದು ಕೋಟ್ ಬರ್ತೈತಿ, ಆಮೇಲೆ ಒಂದು ಶರ್ಟ್ ಮತ್ತು ಪ್ಯಾಂಟ. ಇದು 4 ಪೀಸ್ ಇದ್ದದು. 3 ಪೀಸ್ ಇದ್ದದಂದ್ರೆ ಇದು ಮೇಲಿನ ಕೋಟ್ ಬರೋದಿಲ್ಲ, ಜಸ್ಟ್ ಅವು ಒಳಗಿಂದ ಇನ್ಸೈಡ್ ಕೋಟ್ ಬರ್ತೈತಿ. ಈ ಥರ ಹಾಫ್ ಕೋಟ್ ಬರ್ತೈತಿಲ್ಲ ಫ್ರೆಂಡ್ಸ್, ಆ ಥರ ಹಾಫ್ ಕೋಟ್ ಬರ್ತೈತಿ. ನನಗೆ ಈ ರೀತಿ ತಗೊಂಡಿತ್ತು ನನ್ನ ಮಗನಿಗೆ. ಯಾರೆಲ್ಲ ತಾಯಿ ತಂದೆಗೆ ಆಸೆ ಮಕ್ಕಳಿಗೆ ಈ ಥರ ತಗೋಬೇಕು, ಈ ಥರ ತಗೋಬೇಕಂತ. ನಮ್ಮ ಕೆಪ್ಯಾಸಿಟಿ ಎಷ್ಟೈತಿ ಅಷ್ಟ ತೊಗೊಂಡು ಬಂದೇವಿ, ಮಾಡ್ತಾ ಇದ್ದೀವಿ. ಫೈನಲ್ ಬರ್ತಡೇ ಯಾವ ರೀತಿ ಆಗ್ತೈತಿ, ಏನೆಲ್ಲ ಮಾಡ್ತೇವೆ ಅಂತ ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಷ್ಟೊಂದಾಯಿತು birthday shopping. ಇವಾಗ ನೀವೆಲ್ಲ ಕೇಳ್ತಾ ಇರ್ಬೋದು, ಕೇಳ್ಬೋದು, ಅಥವಾ ನಿಮ್ಮ ಮೈಂಡಿನಲ್ಲಿ ಕ್ವಶನ್ ಬಂದಿರ್ಬೋದು, ಎಲ್ಲರದ್ದು ಆಯಿತು, ನಿಮ್ಮದು ಎಲ್ಲಿ ಐತಿ ಅಂತ. ನಂದು ಇನ್ನೂ ಫೈನಲ್ ಇಲ್ಲ ಫ್ರೆಂಡ್ಸ್. ಬರ್ತಡೇ ದಿನ ಏನು ಹಾಕ್ಕೋತೀನಿ ಏನು ಅಂತ ಒಂದು ಗೊತ್ತಿಲ್ಲ. ಇವಾಗ ಸದ್ಯಕ್ಕೆ ಮಾತ್ರ ನಾನು ಬ್ಲ್ಯಾಕ್ ರೆಡ್ ಕಾಂಬಿನೇಷನ್ ಇದ್ದದ ಪ್ಲ್ಯಾನ್ ಮಾಡಿದ್ದೀನಿ. ನನ್ನ ಹತ್ರ ಸಾರಿ ಬ್ಲ್ಯಾಕ್ ರೆಡ್ ಅಲ್ಲ, ನಾ ಬ್ಲ್ಯಾಕ್ ವೈಟ್ ಈಗ ಕಾಂಬಿನೇಷನ್ ಪ್ಲ್ಯಾನ್ ಮಾಡಿದ್ದೀವಿ. ಆ್ಯಕ್ಚುಲಿ ನಮ್ಮದು ಪ್ಲ್ಯಾನಿಂಗ್ ಏನಿತ್ತು ಅಂದರೆ ಬ್ಲ್ಯಾಕ್ ರೆಡ್ ಪ್ಲ್ಯಾನಿಂಗ್ ಇತ್ತು. ಆವಾಗ ಬ್ಲ್ಯಾಕ್ ರೆಡ್ ಪ್ಲ್ಯಾನಿಂಗ್ ಇತ್ತು. ನನ್ನ ಹತ್ರ ರೆಡ್ ಕಲರ್ ಸ್ಯಾರಿ ಇತ್ತು. ಸೊ ಅಷ್ಟೊಂದೇನು ಟೆನ್ಷನ್ ತೊಗೊಂಡಿರಲಿಲ್ಲ. ಬಟ್ ಇವಾಗ ಬ್ಲ್ಯಾಕ್ ವೈಟ್ ಆಗೈತಿ. ನನ್ನ ಹತ್ರ ವೈಟ್ ಸ್ಯಾರಿ ಇಲ್ಲ, ಬ್ಲ್ಯಾಕ್ ಸ್ಯಾರಿ ಇಲ್ಲ, ಅಥವಾ ಡ್ರೆಸ್ ಕೂಡ ಇಲ್ಲ, ಒಂದು ಪೀಸ್ ಇಲ್ಲ. ಸೊ ಏನು ಮಾಡೋದಂತ ಫುಲ್ಲು ಟೆನ್ಷನ್ ಆಗಿಬಿಟ್ಟೈತಿ. ನೋಡೋಣ ಲಾಸ್ಟ್ ಮೂಮೆಂಟ್ಗೆ ಏನೆಲ್ಲ ಆಗ್ತೈತೆ ಅಂತ ನೋಡೋಣ ಫ್ರೆಂಡ್ಸ್. ಸದ್ಯಕ್ಕೆ ಇಷ್ಟೊಂದೆಲ್ಲ ತೊಗೊಂಡು ಬಂದೀವಿ. ನಂದು ಮಾತ್ರ ಪೆಂಡಿಂಗ್ ಐತಿ. ಬರ್ತಡೇ ದಿನ ಏನು ಹಾಕ್ಕೋತೀನಿ, ಯಾವ ರೀತಿ ರೆಡಿ ಆಗ್ತೀನಿ ಅಂತ ಒಂದು ಏನೋ ಗೊತ್ತಿಲ್ಲ. ಸೊ ಇದೊಂದಾಯಿತು ಶಾಪಿಂಗ್ದ, ಬಟ್ಟೆ ಶಾಪಿಂಗ್ದ. ನೆಕ್ಸ್ಟ್ ಬಂದು ಬರ್ಡೇನ ನಾವು ಎಲ್ಲಿ ಮಾಡ್ತಾ ಇದ್ದೀವಿ ಅಂತ. ಸೊ ಈಗ ಹೇಳ್ಬಿಡ್ತೀನಿ, ಸುಮ್ಮನೆ ಸಸ್ಪೆನ್ಸ್ ಬೇಡ. ಬರ್ತಡೇ ನಾವು ಮನ್ಯಾಗ ಮಾಡ್ತಾ ಇದ್ದೀವಿ. ಸೊ ಅಡುಗೆನ ಕ್ಯಾಟ್ರಿನ್ ಅವರಿಗೆ ಹೇಳ್ಬಿಟ್ಟಿದ್ದೀವಿ, ಇಷ್ಟೊಂದು ಜನದ ಅಡುಗೆ ಬೇಕಂತ. ಅಡುಗೆನಲ್ಲೇ ಏನೆಲ್ಲ ಮೆನು ಸೆಲೆಕ್ಟ್ ಮಾಡಿದೀವಂತ ನಿಮ್ಗೆ ಬರ್ಡೇ ದಿನಾನ ಗೊತ್ತಾಗ್ತೈತಿ. ಈಗ ಅದೊಂದಷ್ಟ ಸಸ್ಪೆನ್ಸ್ ಇಡ್ತೀನಿ, ಅದು ಏನೆಲ್ಲ ಮಾಡಿಸ್ತಾ ಇದೀವಂತ ಬರ್ತಡೇ ದಿನ ಹೇಳ್ಬಿಡ್ತೀನಿ. ಸೊ ಇದಷ್ಟು ಇಷ್ಟ ಆಯಿತು ಫ್ರೆಂಡ್ಸ್. ಬರ್ಡೇ ಮನ್ಯಾಗ ಮಾಡ್ತಾ ಇದ್ದೀವಿ. ಬರ್ತಡೇಗೆ ಯಾವ ಕಲರ್ ನಾವು ಡ್ರೆಸ್ಸನ್ನು ವೇರ್ ಮಾಡ್ತಾ ಇದ್ದೀವಿ, ಆಮೇಲೆ ಅಡುಗೆನ ಮಾಡಕ್ಕೆ ಕೊಟ್ಟಿದ್ದೀವಿ. ಅಡುಗೆನಲ್ಲಿ ಏನೆಲ್ಲ ಮೆನು ಐತಿ ಅಂತ ಬರ್ತಡೇ ದಿನ ನಿಮಗೆ ಹೇಳ್ತೀನಿ. ಸೊ ಗೆಸ್ಟಿಗೆಲ್ಲ ಇನ್ವೈಟ್ ಸ್ವಲ್ಪ ಚೆನ್ನಾಗಿ ಮಾಡಿದ್ದೀವಿ, ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಬೇಕು, ಪ್ರೋಸೆಸ್ ಸ್ಟಾರ್ಟ್ ಐತಿ. ಆಮೇಲೆ ಮತ್ತೊಂದಂದ್ರೆ ಫೋಟೋದಾರಿಗೆ ಹೇಳಬೇಕು. ಸೊ ಅದೊಂದು ಕೆಲಸ ಮಾಡಬೇಕು, ಅದೊಂದು ಪೆಂಡಿಂಗ್ ಐತಿ. ಸೊ ಇಷ್ಟ ಆಯ್ತು ನೋಡಿ ಫ್ರೆಂಡ್ಸ್, ಇದನ್ನೆಲ್ಲ ಮಾಡ್ತಾಯಿದ್ದೀನಿ ವಿತ್ ಡ್ಯೂಟಿ ಮತ್ತು ಮನೇನ ಹ್ಯಾಂಡಲ್ ಮಾಡ್ಕೊಂಡ. ನೋಡಿ, ಹೆಣ್ಮಕ್ಳಿಗೆ ಏನೆಲ್ಲ ಅಸಾಧ್ಯ ಅಂತ ಇಲ್ಲ, ಮನಸ್ಸು ಮಾಡಿದ್ರೆ ಏನೆಲ್ಲನೂ ಮಾಡ್ಬೋದು. ಸೊ ಇನ್ನೇನ ಸಪೋರ್ಟ್ ಒಂದು ಚಲೋ ಇರಬೇಕು, ಬ್ಯಾಕ್ ಸೈಡ್ ಸಪೋರ್ಟ್ ಇರಬೇಕು. ಸೊ ಏನೆಲ್ಲನೂ ಮಾಡ್ಬೋದು. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ನಮ್ಮ ಮುಂದಿನ ವಿಡಿಯೋ ನೋಡೋಕೆ ನೀವು ಇಂಟ್ರೆಸ್ಟೆಡ್ ಇದ್ದೀರಂತ ಅನ್ಕೋತೀನಿ. ಇದೇ ರೀತಿ ನನ್ನ ವಿಡಿಯೋನ ಖಂಡಿತ ನೋಡ್ಕೋತೀರಿ. ಮತ್ತು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂವರೆಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡ್ತಾ ಇರಿ. ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಅಲ್ಲಿವರೆಗೆ bye bye friends, take care, thanks for watching.